Hi everyone, welcome back to my YouTube channel. ನಾನಿವತ್ತು ನಿಮಗೆ ನಾನು ಹೇಗೆ Varamahalakshmiನ ಸೆಲೆಬ್ರೇಟ್ ಮಾಡಿದ್ದೀನಿ, ನಮ್ಮ ಮನೆಯಲ್ಲಿ ಲಕ್ಷ್ಮಿನ ಹೇಗೆ ಕೂರಿಸಿದ್ವಿ, ಹೇಗೆ ಸ್ಯಾರಿ ಡ್ರೇಪ್ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ತಾ ಇದ್ದೀನಿ. ಫ್ರೈಡೇ Varamahalakshmi ಹಬ್ಬ ಇದ್ದಿದ್ದರಿಂದ ನಾವು ಥರ್ಸ್ಡೇನೇ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಈವ್ನಿಂಗಿಂದ ಒಂದು ಆಲ್ಮೋಸ್ಟ್ ಫೈವ್ ಥರ್ಟಿಯಿಂದ ನಾನು ಸ್ಯಾರಿ ಡ್ರೇಪಿಂಗ್ನ ಶುರು ಮಾಡಿಕೊಂಡೆ. ಯಾಕೆಂದರೆ ಮತ್ತೆ ನೈಟ್ ಮಾಡೋದಕ್ಕೆ ಶುರು ಆದರೆ ಫುಲ್ ನೈಟೆಲ್ಲ ಆಗೋಗುತ್ತೆ. ಮತ್ತು ನಾವು ಮಾರ್ನಿಂಗ್ ಬೆಳಗ್ಗೆ ನಾನು ಮೂರು ಗಂಟೆಗೆ ಎದ್ದೇಳಬೇಕು. ಹಾಗಾಗಿ ನಾನು ಗುರುವಾರ ಸಂಜೆನೇ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಆ್ಯಕ್ಚುಲಿ ಬುಧವಾರನೇ ಫುಲ್ ದೇವರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಏಕೆಂದರೆ ಗುದು ಗುರುವಾರನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅನ್ನೋದಾದರೆ ಬೇರೆ ಕೆಲಸ ಎಲ್ಲ ಮಾಡೋದಕ್ಕೆ ಮತ್ತೆ ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳಿ ಕಂಪ್ಲೀಟ್ ಆ ವಾರ ಎಲ್ಲ ಕಂಪ್ಲೀಟ್ ಕೆಲಸನೇ ಇರುತ್ತೆ ನಮಗೆ. ಒಂದೊಂದು ಒಂದೊಂದು ದಿನ ಮಾಡ್ಕೋತಾನೆ ಇರಬೇಕಾಗತ್ತೆ. ಹಾಗೆ ನೈವೇದ್ಯಕ್ಕೂ ಕೂಡ ನಾವು ರೆಡಿ ಮಾಡ್ಕೋಬೇಕು ಶುಕ್ರವಾರ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ. ಇಲ್ಲ ಅಂತ ಅಂದರೆ ನೀವು ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡಿ ಕೂಡ ನೈವೇದ್ಯ ಮಾಡ್ಕೋಬೋದು. ಫಸ್ಟು ಪೂಜೆ ಮಾಡೋ ಟೈಮಲ್ಲಿ ಹಾಲು ಮತ್ತು ಬೆಲ್ಲನ ಇಟ್ಬಿಟ್ಟು ಕೂಡ ನೈವೇದ್ಯ ಮಾಡಿ ನೀವು ಶುರು ಮಾಡ್ಕೋಬೋದು. ಈಗ ನಾನೇನು ಮಾಡ್ತಾಯಿದ್ದೀನಿ, ಇದೇ ನಾನು ದೇವರಿಗೆ ಸ್ಯಾರಿ ತೊಗೊಂಬಂದಿದ್ದು. ಇದನ್ನು ಫಸ್ಟು ಅರ್ಧ ಫೋಲ್ಡ್ ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫುಲ್ಲೂ ಕೂಡ ಹಾಗೆ ಮಾಡಿಕೊಂಡ್ರೆ ನಮಗೆ ತುಂಬ ಉದ್ದ ಬಂದುಬಿಡುತ್ತೆ. ಈಗ ನಾವು ಉಡ್ತೀವಲ್ಲ ಸ್ಯಾರಿ ಅಷ್ಟು ಉದ್ದ ಬರುತ್ತೆ. ನಾವು ದೇವರಿಗೆ ಕೂರಿಸೋದ್ರಿಂದ ನಾವು ಅರ್ಧ ಸೀರೆನ ಮಾತ್ರ ಮಡಚಿ ನಾವು ಪ್ಲೀಟ್ಸ್ಗಳನ್ನ ಮಾಡ್ಕೋತಾ ಇದ್ವಿ. ಅದು ಮಾಡಿಕೊಂಡು ನಾನೀಗ ಬಟ್ಟೆ ಕ್ಲಿಪ್ಸ್ ಬರುತ್ತಲ್ಲ ಅದರಲ್ಲಿ ಸೆಕ್ಯೂರ್ ಮಾಡಿ ಅದಾದಮೇಲೆ ಇವಾಗ ಸೆರಗು ಪಾರ್ಟ್ ಕೂಡ ಮಾಡ್ಕೋತಾ ಇದ್ದೀನಿ. ಇದನ್ನು ಫಸ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಸ್ಯಾರಿ ಡ್ರೇಪಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಫಸ್ಟ್ ಇದನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ನಮಗೆ ಈಸಿನೂ ಕೂಡ ಆಗುತ್ತೆ, ಬೇಗ ಬೇಗ ಕೂಡ ಮಾಡ್ಕೋಬೋದು. ನಾನು ದೇವ್ರ ಮನೇಲೇ ನಾನು ಲಕ್ಷ್ಮಿನ ಕೂರಿಸೋದು ವರ್ಷ ವರ್ಷ. ಈ ಇದಕ್ಕೆ ನಾನು ಐದು ವರ್ಷದಿಂದ ನಾನು ಲಕ್ಷ್ಮಿನ ಕೂರಿಸ್ತಾ ಇದ್ದೀನಿ. ಈ ಇಯರ್ಗೆ ಫೈವ್ ಇಯರ್ಸ್ ಆಗುತ್ತೆ. ಫಸ್ಟು ನಾನು ಕೊಡನ ಇಟ್ಟು ಅದ್ರ ಮೇಲೆ ಮತ್ತೆ ಇನ್ನೊಂದು ಚೊಂಬಿಟ್ಟು ಕೂರಿಸ್ತಾ ಇದ್ದೆ. ನಾನು ಇವಾಗ ಲಾಸ್ಟ್ ಇಯರಿಂದ ಒಂದು ಸ್ಟ್ಯಾಂಡ್ ತೊಗೊಂಡಿದ್ದು ತೊಗೊಂಡಿದ್ದೀನಿ. ಆ ಸ್ಟ್ಯಾಂಡಲ್ಲಿ ಕೂರಿಸೋದು, ಅದು ನೀಟಾಗಿ ಕೂತಿರೋ ಹಂಗೆ ನೀಟಾಗಿ ಚೆನ್ನಾಗಿ ಬರುತ್ತೆ. ನಾವು ಇನ್ ಕೇಸ್ ನಮಗಿಲ್ಲ ಅಂತಂದರೆ ನೀವು ಸ್ಟೀಲ್ ಬಾಕ್ಸ್ಗಳಿರುತ್ತೆ, ಅದರಲ್ಲೂ ಕೂಡ ನೀವು ಕೆಲವರೆಲ್ಲ ಹಾಕ್ಬಿಟ್ಟು ಕೂರಿಸ್ತಾರೆ. ಪ್ಲೀಟ್ಸ್ಗಳನ್ನ ಏನೇನು ಮಾಡಿರ್ತೀವಿ ನೀಟಾಗಿ ಹರಡಿ ಎಲ್ಲ. ನಾನು ಈ ಥರ ಒಂದು ಕಬ್ಬಣದ್ದು ತೊಗೊಂಡಿದ್ದೀನಿ, ಐರನ್ದು. ಇದು ಆಲ್ಮೋಸ್ಟ್ ಎಲ್ಲ ಗಂಗೆ ಅಂಗಡಿಲೂ ಕೂಡ ಸಿಗುತ್ತೆ ನಿಮಗೆ. Varamahalakshmi ಹಬ್ಬದಲ್ಲಂತೂ ಎಸ್ಪೆಷಲಿ ಎಲ್ಲರೂ ಕೂಡ ಮಾರ್ತಾ ಇರ್ತಾರೆ. ಈ ಥರದ್ದಂತ ಅಲ್ಲ, ಬೇರೆ ಥರದ್ದು ಕೂಡ ಇನ್ನೂ ಬೇರೆ ಬೇರೆ ಡಿಸೈನ್ಸಲ್ಲಿ ಎಲ್ಲ ಮಾಡ್ತಾರೆ. ನಮಗೆ ಕೈಯೆಲ್ಲ ಇಡೋದಕ್ಕೆ ಈಸಿ ಆಗೋ ಥರನೂ ಕೂಡ ಮಾಡ್ತಾರೆ. ಇವಾಗ ನಾನು ಯಾವ ಥರ ಇಟ್ಟರೆ ಸರಿ ಹೋಗುತ್ತೆ ಅಂತ ಹೇಳಿ ತುಂಬ ಟ್ರಯಲ್ ಮತ್ತು ಎರರ್ ಮೆಥಡ್ಸಲ್ಲಿ ತುಂಬ ಟ್ರೈ ಮಾಡಿದೆ. ಒಂದು ಸೈಡ್ ಇಟ್ಟರೆ ಒಂದು ಕಡೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಈ ಸೈಡ್ ಇಟ್ಟರೆ ಈ ಥರ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಕೆಲವೊಂದು ಸತಿ ಸುಮಾರು ಸತಿ ಐದು ಆರು ಸತಿ ತೆಗೆದು ಹಾಕಿ ಮಾಡಿದ್ದೀನಿ. ಇದನ್ನು ಮಾತ್ರ ಆಲ್ಮೋಸ್ಟ್ ಒಂದು ಎರಡು ಸತಿ ತೆಗ್ದ್ಬಿಟ್ಟು ಮಾಡಿಬಿಟ್ಟೆ. ನನಗೆ ಸೆರಗು ಪಾರ್ಟ್ ಮಾತ್ರ ತುಂಬ ಟೈಮ್ ಆಗೋಯಿತು ನನಗೆ. ಇಲ್ಲ ಕರೆಕ್ಟಾಗಿ ಬರ್ತಾಯಿಲ್ಲ, ಇಲ್ಲ ದೊಡ್ಡದು ಬರ್ತಾಯಿದೆ, ಇಲ್ಲ ಚಿಕ್ಕದು ಬರ್ತಾಯಿದೆ, ಇಲ್ಲ ಉಲ್ಟಾ ಬರ್ತಾಯಿದೆ. ನನಗೆ ಯಾವ ಸೈಡ್ ಮಾಡಬೇಕು ಅಂತಲೇ ತುಂಬ ಕನ್ಫ್ಯೂಷನ್ಸ್ ಆಗೋಯಿತು. ಪ್ರತಿ ವರ್ಷ ಕೂಡ ಮಾಡಿದರೂ ಕೂಡ ಈ ವರ್ಷ ಬೇರೆ ಥರ ಮಾಡೋಣ ಅಂತ ಹೇಳಿ ಟ್ರೈ ಮಾಡೋಕೆ ಹೋಗಿದ್ದು. ಬಟ್ ಲಾಸ್ಟಿಗೆ ನಾವು ಅಷ್ಟು ಎಫರ್ಟೆಲ್ಲ ಹಾಕಿ ಚೆನ್ನಾಗಿ ಬಂದಮೇಲೆ ದೇವರು ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದಾಗ ಮನಸ್ಸಿಗೆ ತುಂಬ ಖುಷಿ ಕೂಡ ಆಗುತ್ತೆ. ಫೈನಲಿ ಈ ಥರ ಆಯಿತು. ಬಟ್ ಇನ್ನೂ ಕೂಡ ಅಷ್ಟು ನೀಟಾಗಿ ಬಂದಿಲ್ಲ. ಈ ಸೈಡೆಲ್ಲ ನೀಟ್ ಮಾಡ್ಕೋಬೇಕು ಅದನ್ನೆಲ್ಲ. ಅದಕ್ಕೆ ಅದನ್ನೆಲ್ಲ ನೀಟ್ ಮಾಡ್ಕೋತಾ ಇದ್ದೀನಿ. ಒಳಗಡೆ ಎಲ್ಲ ಮಾ ಹಾಕ್ಕೊಂಡು ನೀಟಾಗಿ ಮತ್ತೆ ಇನ್ನೊಂದು ರೌಂಡು, ಮತ್ತು ಅದು ಸರಿ ಬರಲಿಲ್ಲ ಅಂತ ಹೇಳಿ ಮತ್ತೆ ತೆಗೆದು ಮತ್ತೆ ಮಾಡ್ಕೊಳ್ಳೋದು. ಇದೇ ಥರನೇ ತುಂಬ ಟೈಮ್ ಆಗೋಯಿತು. ಅದನ್ನು ನಾನು ಸ್ವಲ್ಪ ಆಲ್ಮೋಸ್ಟ್ ಸೇಫ್ಟಿ ಪಿನ್ನಲ್ಲಿ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ, ಯಾಕೆಂದರೆ ಹಾಕಿದ ಮೇಲೆ ಬಿಚ್ಕೊಳ್ಳೋದು ಈ ಥರ ಎಲ್ಲ ಮಾಡಬಾರ್ದು ಅಂತ. ನಾವು ಈ ಥರ ನೀವು ಟೇಬಲ್ ಮೇಲೆ ಕೂರಿಸೋದಾದರೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಉದ್ದಕ್ಕೆ ನಾವು ಬಿಟ್ಟಾಗ ನೀಟಾಗಿ ಕಾಣಿಸುತ್ತೆ ಕೆಳಗಡೆ ನರಿಗೆಗಳೆಲ್ಲ. ನಾವು ದೇವ್ರ ಮನೇಲಿ ಕೂರಿಸೋದ್ರಿಂದ ನಾವು ನೀಟಾಗಿ ಅದನ್ನು ನೋಡಿಕೊಂಡು ನಮಗೆ ಜಾಗ ಎಷ್ಟಿದೆ ಅದನ್ನು ಚೆಕ್ ಮಾಡಿಕೊಂಡು ನಾವು ಕೂರಿಸ್ಕೋಬೇಕು. ನೀವು ಸೆರಗು ಅಷ್ಟೇ ನಿಮಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ನಾನು ಈ ಥರ ಜಸ್ಟ್ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಅದಕ್ಕೆ ಆಲ್ಮೋಸ್ಟ್ ಟೈಮ್ ಆಗೋಯಿತು. ಇವಾಗ ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೇಲೂ ಕೂಡ ರೆಡಿ ಮಾಡಿ ಎಲ್ಲ ಇಟ್ಟು ಮಲ್ ಮಲ್ಕೋಬೇಕು. ಆಲ್ಮೋಸ್ಟ್ ಈ ಈಗ ಏಯ್ತ್ ಯಾರ್ಯಾರು ಸೆಲೆಬ್ರೇಟ್ ಮಾಡಿಲ್ಲ ಅವರು ಫಿಫ್ಟೀನ್ತ್ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ ಮೂರನೇ ವಾರದಲ್ಲಿ. ಹಾಗಾಗಿ ಅವ್ರಿಗೂ ಕೂಡ ಇದು ಈಸಿ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಯಾವ ಥರ ಡ್ರೇಪ್ ಮಾಡೋದು ಅಂತ ಹೇಳಿ. ನೀಟಾಗಿ ನಾವು ಈ ಥರ ನೋಡಿ ನಾವು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಪಿನ್ನ ಹೆಲ್ಪಿಂದ ಪಿನ್ ಮಾಡಿಕೊಂಡು ನಮಗೆ ಯಾವ ಥರ ಬೇಕು, ನಾವು ಯಾವ ಥರ ಸೆರಗು ಹಾಕೋತೀವಿ ಆ ಥರ ಬೇಕಾದ್ರೂ ಕೂಡ ಹಾಕ್ಕೋಬೋದು. ಲಕ್ಷ್ಮಿಗೆ ನಾನಾ ಥರ ಅಲಂಕಾರಗಳನ್ನ ಮಾಡ್ತಾರೆ. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿನ ಯಾವ ಥರ ಕೂರಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ ಆ ಥರ ನೋಡಿಕೊಂಡು ನಿಮಗೆ ಇಷ್ಟವಾಗೋ ಪ್ರಕಾರ ಕೂಡ ನೀವು ಮಾಡ್ಕೋಬೋದು. ಮತ್ತು ನಾವು ಗುರುವಾರನೇ ಕೂಡ ಪ್ರತಿಯೊಂದು ಎಲ್ಲ ಜೋಡಿಸ್ಕೊಂಬಿಟ್ರೆ ನಮಗೆ ಈಸಿ ಆಗುತ್ತೆ. ನಾನು ಎಲ್ಲನೂ ಕೂಡ ನಾನು ಗುರುವಾರನೇ ಮಾಡ್ಕೊಂಬಿಡ್ತೀನಿ ಮಲ್ಗೋಕ್ಕಿಂತ ಮುಂಚೆ. ಗುರುವಾರ ನಾವು ಏನೇ ದೇವ್ರದ್ದು ನಾವು ಮಾಡಬೇಕು ಅಂತ ಅಂದರೆ ತಲೆ ಸ್ನಾನ ಮಾಡಿಯೇ ಮಾಡ್ಕೋಬೇಕಾಗತ್ತೆ. ನಾವು ಫುಲ್ಲು ಮಡಿಯಿಂದ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇನ್ನೊಂದು ಹೇಳಿದ್ರೆ, ನಾನು ಕಳಸಕ್ಕೆ ನೀರನ್ನ ತುಂಬಿರೋದಿಲ್ಲ ನೈಟೇ. ಬೆಳಗ್ಗೆ ನಾನು ಗಂಗೆ ಪೂಜೆ ಮಾಡಿ ನೀರನ್ನ ತುಂಬುವಂಥದ್ದು. ಇವಾಗ ಬರೀ ಖಾಲಿ ಕೊಡನ ಇಟ್ಟು ನಾನು ಮಾಡ್ತಾಯಿದ್ದೀನಿ. ಗಂಗೆ ಪೂಜೆ ಆದಮೇಲೆ ನಾನು ನೀರನ್ನ ತುಂಬ್ತೀನಿ, ಅದನ್ನು ಕೂಡ ತೋರಿಸ್ತೀನಿ, ಅದನ್ನು ಕೂಡ ನಾನು ಶೂಟ್ ಮಾಡ್ಕೊಂಡಿದ್ದೀನಿ ಹೇಗೆ ಅಂತ ಹೇಳಿ. ಇವಾಗ ನಂದು ಇವಾಗ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ರೆಡಿ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಈ ನೆರಿಗೆದೆಲ್ಲನೂ ಕೂಡ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲೊಂದು ಸತಿ ರೆಡಿ ಮಾಡಿಕೊಂಡು ದೇವ್ರ ಮನೇಲಿ ಇಟ್ಟಿದ ಮೇಲೂ ಕೂಡ ದೇವ್ರ ಮನೇಲಿ ಅಲ್ಲನ್ನು ಕೂಡ ನೀಟ್ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ಅಷ್ಟೇ ಮಾಡಿಕೊಂಡು ಇವಾಗ ದೇವ್ರ ಮನೆಗೆ ತೊಗೊಂಡೋಗಿಡೋದಕ್ಕೆ ಈಗ ಕೆಳಗಡೆ ನೀವು ಇಲ್ಲ ಅಷ್ಟದಳದ ರಂಗೋಲಿನ ಹಾಕ್ಕೊಬಿಟ್ಟು ಅದ್ರ ಮೇಲೆ ಇಲ್ಲ ನೀವು ಪ್ಲೇಟ್ ಬೇಕಾದರೂ ಇಟ್ಕೋಬೋದು, ಇಲ್ಲ ಅಂತ ಅಂದರೆ ಬಾಳೆದೆಲೆ, ಸುಳಿ ಬಾಳೆದೆಲೆ ಬರುತ್ತಲ್ಲ ಅದನ್ನು ಕೂಡ ಇಟ್ಕೊಂಡು ನಿಮಗೆ ಐದು ಅಡಿ ಇಲ್ಲ ಅಂತ ಅಂದರೆ ಐದು ಬೊಕ್ಸೆಯಷ್ಟು ಅಕ್ಕಿನ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನೀಟಾಗಿ ಹರಡಿ ಅದ್ರ ಮೇಲೆ ಸ್ವಸ್ತಿಕ್ಕು ಮತ್ತು ಓಮ್ ಅನ್ನೋದನ್ನ ಬರೆದು ಅದಾದಮೇಲೆ ಅದ್ರ ಮೇಲೆ ನೀವು ದೇವ್ರನ್ನ ಕೂರಿಸ್ಕೋಬೇಕಾಗತ್ತೆ. ಇಲ್ಲ ನೀವು ಮಣೆ ಇಟ್ಟು ಮಣೆ ಮೇಲೆ ಬಿಂದಿಗೆ ಇಟ್ಟು ಬಿಂದಿಗೆ ಮೇಲೆ ಇನ್ನೊಂದು ಚೊಂಬಿಟ್ಟು ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಸ್ಟ್ಯಾಂಡ್ ಇಟ್ಟು ಸ್ಟ್ಯಾಂಡ್ ಮೇಲೆ ಬಿಂದಿಗೆ ಇಟ್ಟು ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಸೆಂಟ್ರಿಗೆ ನೀ ಯಾವ ಥರ ಬೇಕು ಒಂದು ಸತಿ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗಲೇ ಎಲ್ಲನೂ ಕೂಡ ನೀಟಾಗಿ ಮಾಡ್ಕೋಬೇಕು. ಬೆಳಗ್ಗೆ ನಮಗೆ ಟೈಮೇ ಇರೋದಿಲ್ಲ ಮಾಡ್ಕೊಳ್ಳೋದಕ್ಕೆ. ಬೆಳಗ್ಗೆ ಏನೇ ಇದ್ರೂ ಕೂಡ ಕಳಸಕ್ಕೆ ನೀರು ತುಂಬಿ ನಾವು ದೇವರಿಗೆ ವೀಳ್ಯದೆಲೆ ಮತ್ತು ಕಾಯಿ ಇಲ್ಲ ಮಾವಿನ ಸೊಪ್ಪು ಇದೇನೇನು ನಾವು ಹಾಕ್ತೀವಿ, ಮತ್ತು ಜ್ಯುವೆಲರೀಸ್ ಇರ್ಬೋದು, ದೇವ್ರಿಗೆ ಅಲಂಕಾರ ಮಾಡೋದಿರ್ಬೋದು ಹೂವಿಂದ, ಅದಷ್ಟನ್ನು ಮಾತ್ರ ಪೆಂಡಿಂಗ್ ಇಟ್ಕೊಂಡು ಹೂವು ಹಾಕೋದು ಇಂದ ಅದು ಬಿಟ್ಟು ಇನ್ನೆಲ್ಲನೂ ಕೂಡ ಇವಾಗಲೇ ನೈಟೇ ಮಾಡಿ ಮಲ್ಕೊಂಡ್ರೆ ಒಳ್ಳೆಯದು. ಕೆಲವ್ರು ಏನು ಮಾಡ್ತಾರೆ, ಬೆಳಗ್ಗೆನೇ ಬೇಗನೆ ಎದ್ದು ಮಾಡಿಕೊಂಡು ಒಂದು ಒಂಬತ್ತು ಗಂಟೆ ಥರ ಪೂಜೆ ಮಾಡ್ತಾರೆ. ನಾನು ಆಲ್ಮೋಸ್ಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ನಾನು ನೈಟ್ ಎಲ್ಲನೇ ಮುಗಿಸ್ಕೊಂಡು ಮಲಗಿ ಆಮೇಲೆ ಎದ್ದೇಳಬೇಕು. ನಾನು ಈಗ ಮಾರ್ನಿಂಗ್ ಮೂರು ಗಂಟೆಗೆ ನಾನು ಅಲಾರಾಮ್ ಇಟ್ಕೊಂಡಿದ್ದೀನಿ ಎದ್ದೇಳೋದಕ್ಕೆ ಅಂತ ಹೇಳಿ. ಅವಾಗ ಎದ್ದು ನಾನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಇವಾಗ ನಾನು ಕಾಲನ್ನ ಕೂಡ ರೆಡಿ ಮಾಡ್ಕೋತಿದ್ದೀನಿ. ಕಾಲು ಕೈ ಇದನ್ನೆಲ್ಲನೂ ಕೂಡ ಹಾಕೋತಾ ಇದ್ದೀನಿ. ನನಗೆ ಕಾಲು ಒಂದು ಮಡಚಿ ಒಂದು ಕೆಳಗಡೆ ಬಿಡೋ ಥರ ನನಗೆ ಬೇಕಾಗಿತ್ತು. ಹಾಗಾಗಿ ನಾನು ಹರೀಶ್ನು ಕೂಡ ಕರೆದು ಕೇಳ್ತಿದ್ದೀನಿ, ಇದು ಕರೆಕ್ಟಾಗಿದೆಯಾ, ಈ ಥರ ಕರೆಕ್ಟಾಗಿದೆಯಾ ಅಂತ. ಯಾಕೆಂದರೆ ನಾನು ಮಾಡೋದಕ್ಕಿಂತ ನಮಗೆ ಹಿಂದೆಯಿಂದ ನೋಡಿದಾಗ ಹೆಂಗೆ ಕಾಣಿಸುತ್ತೆ ಅನ್ನೋದು ಬೇಕು. ಸುಮಾರು ಸತಿ ಇಟ್ಟು ಮತ್ತು ಹೊರಗಡೆ ಹೋಗಿ ನೋಡಿ ಬಂದು ತುಂಬ ಸತಿ ಚೇಂಜ್ ಮಾಡಿದ್ದೀವಿ. ಅದಾದಮೇಲೆ ಇವಾಗ ಕೈದು ಅಷ್ಟೇ, ಕೈದು ಕೂರೋದಿಲ್ಲ, ಅದನ್ನು ಕೂಡ ಪಿನ್ನೆಲ್ಲ ಹಾಕಿ ಮಾಡ್ಕೋಬೇಕು. ಈಗ ನಾನು ಒಳಗಡೆದೆಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಇವಾಗ ಮಾವಿನ ಸೊಪ್ಪು ಕೂಡ ನೈಟೇ ಕಟ್ಟಿಸ್ಕೊತಾ ಇದ್ದೀನಿ. ಇದೆಲ್ಲ ರೆಡಿ ಆದರೆ ನನಗೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾಕೆಂದರೆ ಮಕ್ಕಳು ಇವ್ರು ಯಾರೂ ಎದ್ದಿರಲ್ಲ ಅಷ್ಟು ಬೇಗ. ಹಾಗಾಗಿ ನಾನು ಬೆಳಗ್ಗೆನೇ ಬೇಗ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಈಗಲೇ ಇಲ್ಲಿಗೆ ದೇವ್ರ ಮನೆಗೆ ಮತ್ತು ಹೊರಗಡೆ ಬಾಗಿಲಿಗೂ ಕೂಡ ಕಟ್ಟಿಸ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬೆಳಗಿಂದು ವ್ಲಾಗ್ನ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. And thank you for watching.